ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಿಗ್ ಅಪ್ಡೇಟ್ ಗೆ ಸ್ವಾಗತ. ಅದೇ ರೀತಿಯಾಗಿ ನಿಮಗೆ ಗಂಡಸರಿಗೂ ಕೂಡ ಫ್ರೀ ಆಗಿ ಬಸ್ ಸಿಗ್ತಾ ಇದೆ ಅಂತಕ್ಕಂತಹ ಹೇಳಿಕೆಗಳು ಕೂಡ ಕಂಡು ಬಂದಿದೆ. ಹೌದು, ಸಚಿವರು ಕೂಡ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹೌದು, ಸಾರಿಗೆ ಇಲಾಖೆಯ ಸಚಿವರಾದಂತಹ ರಾಮಲಿಂಗ ರೆಡ್ಡಿ ಅವರೇ ಈ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಗಂಡಸರಿಗೂ ಕೂಡ ಯಾವಾಗಿನಿಂದ ಫ್ರೀ ಆಗಿ ಬಸ್ ಸಿಗತ್ತೆ, ಅದೇ ರೀತಿಯಾಗಿ ಗೃಹಲಕ್ಷ್ಮಿಯಲ್ಲಿ ಬಂದಿರತಕ್ಕಂತಹ ಅಪ್ಡೇಟ್ ಆದ್ರೂ ಏನು 20ನೇ ಕಂತಿನ ಹಣ ಜಮಾ ಆಗ್ತಾ ಇದೆಯಾ ಅಥವಾ ಇಲ್ವಾ, ಯಾರಿಗೆ ಜಮಾ ಆಗಿದೆ, ಇನ್ನು ಕೂಡ ಬಿಡುಗಡೆನೆ ಆಗಿಲ್ವಾ, ಈ ಎಲ್ಲ ವಿಷಯವನ್ನ ನಾವು ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಈ ಕಡೆ ಗಂಡ ಮಕ್ಕಳು ಅಥವಾ ಹೆಣ್ಣು ಮಕ್ಕಳು, ಗೃಹಲಕ್ಷ್ಮಿಗೋಸ್ಕರ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಫ್ರೀ ಬಸ್ಗೋಸ್ಕರ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾನು ನೇರವಾಗಿ ಟಾಪಿಕ್ ಬರೋಣ ವೀಕ್ಷಕರೇ. ಮೊದಲನೇದಾಗಿ ನಾವು ಈ ಒಂದು ಫ್ರೀ ಬಸ್ ನ ಬಗ್ಗೆ ಮಾಹಿತಿ ಕ್ಲಿಯರಿಟಿ ಕೊಟ್ಬಿಡ್ತೀನಿ. ತದನಂತರ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನಾವು ಮಾತುಕತೆ ಮಾಡೋಣ. ಸದ್ಯಕ್ಕೆ ಫ್ರೀ ಬಸ್ ಬಗ್ಗೆ ಸ್ವತಃ ರಾಮಲಿಂಗ ರೆಡ್ಡಿ ಸರ್ ಅವರೇ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಗಂಡಸರಿಗೂ ಕೂಡ ನಾವು ಫ್ರೀ ಮಾಡ್ತೇವೆ ಮುಂದಿನ ದಿನಗಳಲ್ಲಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಕೊಪ್ಪಳದಲ್ಲಿ ನಡೆದಿರ್ತಕ್ಕಂತಹ ಒಂದು ಸಾರ್ವಜನಿಕ ಸಭೆಯಲ್ಲಿ ಕರ್ನಾಟಕ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಏನಾದ್ರೂ ಸುಧಾರಿಸಿದ್ದೇ ಆದ್ರೆ, ಯಾಕಂದ್ರೆ ಈಗಾಗಲೇ ಸಾಕಷ್ಟು ಗ್ಯಾರಂಟಿ ಯೋಜನೆಗಳಿದಾವೆ, ಪಂಚ ಗ್ಯಾರಂಟಿ ಅಂತ ಕರಿತೀವಿ. ಈ ಪಂಚ ಗ್ಯಾರಂಟಿಗಳಲ್ಲಿ ಯುವನಿಧಿ ಒಂದನ್ನ ಹೊರತುಪಡಿಸಿ ಉಳಿದ 4 ಯೋಜನೆಗಳು ಬಹಳ ಸಕ್ಸಸ್ಫುಲಿ ನಡೀತಾ ಇದಾವೆ. ಇಲ್ಲಿ ಒಂದ್ ಸ್ವಲ್ಪ ಲೇಟ್ ಆಗ್ತಾ ಇದೆ ಗೃಹಲಕ್ಷ್ಮಿಯಲ್ಲಿ ಅಂತೂ, ಅಲ್ಲೇನ ಲೇಟ್ ಆಗ್ತಾ ಇದೆ. ಆದ್ರೆ ಬೇರೆ ಬೇರೆ ಯೋಜನೆಗಳಲ್ಲಿ ತಡ ಏನಾಗ್ತಾ ಇಲ್ಲ, ಏನ ಕರೆಕ್ಟ್ ಆಗಿನೇ ಸರಿಯಾಗಿನೇ ಹಣ ಜಮಾ ಮಾಡೋದು. ಅದೇ ರೀತಿಯಾಗಿ ಕರೆಕ್ಟ್ ಆಗಿನೇ ಈಗ ಫ್ರೀ ಬಸ್ ಅಂತೂ ಕರೆಕ್ಟ್ ಆಗಿ ಮಹಿಳೆಯರಿಗೆ ನಡೀತಾ ಇದೆ, ಗೃಹ ಜ್ಯೋತಿನೂ ಕೂಡ ಕರೆಕ್ಟ್ ಆಗಿ ನಡೀತಾ ಇದೆ. ಅದೇ ರೀತಿಯಾಗಿ ಅನ್ನಭಾಗ್ಯದಲ್ಲಿ ಅಕ್ಕಿ ಸಿಗ್ತಾ ಇದೆ, ಇದರಲ್ಲಿ ಏನ್ ತೊಂದರೆ ಇಲ್ಲ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದ್ ಸ್ವಲ್ಪ ತಡೆ ಆಗ್ತಾ ಇರ್ತಕ್ಕಂಥದ್ದು. ತಡ ಆದ್ರೂ ಸಹಿತ ಹಣ ಜಮಾ ಮಾಡದೇ ಇರುವುದಿಲ್ಲ, ಇಲ್ಲಿ ಕೂಡ ಜಮಾ ಮಾಡ್ತಾರೆ. ಹಾಗಾಗಿ ಇನ್ನು ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆಯಲ್ಲಿ ಇನ್ನು ಗಂಡಸರಿಗೂ ಕೂಡ ಫ್ರೀ ಮಾಡ್ತೇವೆ. ಆದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಒಂದ್ ಸ್ವಲ್ಪ ಸುಧಾರಿಸ್ಬೇಕು. ಸುಧಾರಿಸಿದ್ದೇ ಆದ್ರೆ ನಿಮಗೂ ಕೂಡ ನಾವು ಫ್ರೀ ಮಾಡ್ತೀವಿ, ಅದ್ರಲ್ಲಿ ಏನ್ ಸಂಶಯವಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಜನರಿಗೋಸ್ಕರ ಇರ್ತಕ್ಕಂತಹ ಸರ್ಕಾರ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸುಧಾರಿಸನೆ ಆಗಿದ್ದೆ ಆದ್ರೆ ನಿಮ್ಗೆ ಫ್ರೀ ಮಾಡ್ತೇವೆ ಅಂತಕ್ಕಂತಹ ಆಶ್ವಾಸನೆಯನ್ನ ಸ್ವತಃ ರಾಮಲಿಂಗಾರೆಡ್ಡಿ ಅವರೇ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ನಾವು ಕಾಯ್ದು ನೋಡ್ಬೇಕು ಫ್ರೀ ಆಗತ್ತೋ ಇಲ್ವೋ ಅಂತಕ್ಕಂಥದ್ದನ್ನ. ಇದರಿಂದ ಫ್ರೀ ಆಗಿದ್ದೆ ಆದ್ರೆ ನಿಮ್ಮ ಅನಿಸಿಕೆಯನ್ನ ತಿಳಿಸಿ. ಈಗಾಗಲೇ ಹೆಣ್ಮಕ್ಳಿಗೆ ಫ್ರೀ ಆಗಿದ್ದರಿಂದ ಸಾಕಷ್ಟು ಈಗ ಅನಾನುಕೂಲನೂ ಕೂಡ ಇದೆ, ಅನುಕೂಲನೂ ಕೂಡ ಇದೆ. ಅನುಕೂಲ ಹೆಣ್ಮಕ್ಳಿಗಿದೆ, ಅನಾನುಕೂಲ ವಿದ್ಯಾರ್ಥಿಗಳಿಗೂ ಕೂಡ ಇದೆ. ಯಾಕಂದ್ರೆ ಸರಿಯಾಗಿ ಶಾಲಾ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅದೇ ರೀತಿಯಾಗಿ ವೃದ್ಧರಿಗೆ ಸರಿಯಾಗಿ ಕುಂಡ್ರಲಿಕ್ಕೆ, ಅದು ಹೆಣ್ಮಕ್ಳಾಗಿರ್ಲಿ ಪುರುಷರಾಗಿರ್ಲಿ ವಯಸ್ಸಾದವರಿಗೆ ಕುಂಡ್ರಲಿಕ್ಕೆ ಸ್ಥಳ ಸಿಗ್ತಾ ಇಲ್ಲ.
ನಿಂದಿರ್ಲಿಕ್ಕೆ ಸ್ಥಳ ಸಿಗ್ತಾ ಇಲ್ಲ. ಅದೇ ರೀತಿಯಾಗಿ ಸರಿಯಾದ ಟೈಮ್ಗೆ ಸರಿಯಾದ ಲೊಕೇಶನ್ಗೆ ಹೋಗಿ ತಲುಪ್ಲಿಕ್ಕೂ ಕೂಡ ಆಗ್ತಾ ಇಲ್ಲ. ಯಾಕಂದ್ರೆ ಬಸ್ಗಳು ರಶ್ ಆಗಿ ಹೋಗಿರುತ್ತೆ. ನಾವ್ ಹಿಂದೆ ಹೋಗ್ಬೇಕು ಅನ್ಕೊಂಡಿರ್ತೀವಿ, ಆ ದಿನ ಆ ಒಂದೇ ಬಸ್ ಇರತ್ತೆ ಆ ಸ್ಥಳದಲ್ಲಿ. ಈಗ ನಮ್ಮ ಅತ್ನಿ ಅಂತ ಅನ್ಕೊಳ್ಳಿ, ಈ ಸ್ಥಳದಲ್ಲಿ ನಾವು ಬೆಳಗಾವಿ ಹೋಗ್ಬೇಕಂತ ಅನ್ಕೊಂಡಿದ್ವಿ, ಎಕ್ಸಾಂಪಲ್ ತಿಳಿಸ್ತಾ ಇದೀನಿ. ಸೊ ಇಲ್ಲಿಂದ ಬಸ್ಸು 2-3 ಇದಾವಂತ ಅನ್ಕೊಳ್ಳಿ, ಅದರಲ್ಲಿ ಫುಲ್ ರಶ್ ಆಗಿ ಹೋಗ್ಬಿಡ್ತಾರೆ, ನಮ್ಗೆ ಕುಂಡ್ರಲಿಕ್ಕೆ ಸ್ಥಳನೇ ಸಿಗೋದಿಲ್ಲ. ಹಾಗಾಗಿ ನಾವು ನಿಂತ್ಕೊಂಡೇ ಬಿಡ್ತೀವಿ, ಆ ದಿವ್ಸ ಹೋಗ್ಲಿಕ್ಕೇನೆ ಆಗೋದಿಲ್ಲ. ಈ ರೀತಿ ಸರಿಯಾದ ಟೈಮ್ಗೂ ಹೋಗ್ಲಿಕ್ಕೂ ಆಗೋದಿಲ್ಲ. ಅದೇ ರೀತಿಯಾಗಿ ಮುಖ್ಯವಾಗಿ ರಿಕ್ಷಾ ಆಟೋ ಚಾಲಕರ ಈಗ ವೇತನ ಕಡಿಮೆ ಆಗ್ಬಿಟ್ಟಿದೆ, ಅವರ ಹೊಟ್ಟೆ ಮೇಲೆ ಹೊಡೆದಂಗ ಆಗ್ಬಿಟ್ಟಿದೆ. ಯಾಕಂದ್ರೆ 1 ಕಿಲೋಮೀಟರ್ 2 ಕಿಲೋಮೀಟರ್ ಇದ್ರು ಸಹಿತ ಬಸ್ ನಲ್ಲಿ ತಿರುಗಾಡ್ತಾರೆ ಈಗ ಮಹಿಳೆಯರು. ರಿಕ್ಷಾ ಅಂತೂ ಮರ್ತು ಬಿಟ್ಟಿದ್ದಾರೆ, ಆಟೋ ರಿಕ್ಷಾ ಅಂತೂ. ಹಾಗಾಗಿ ಈಗ ಬಹಳಷ್ಟು ಫಲಾನುಭವಿ ಒಂದು ಆಟೋ ರಿಕ್ಷಾ ಚಾಲಕರಿಗೆ ಬಹಳಷ್ಟು ಹೊಟ್ಟೆ ಮೇಲೆ ಹೊಡೆದಂಗಾಗಿದೆ. ಅವಾಗ ಮೊದಲು 20,000 ರಿಂದ 30,000 ದುಡಿತಕ್ಕಂತಹ ಆಟೋ ರಿಕ್ಷಾ ಚಾಲಕರು ಈಗ 10,000 ಕೂಡ ಆಗ್ತಾ ಇಲ್ಲ. ಈ ರೀತಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮೊದಲೇ ಶಕ್ತಿ ಯೋಜನೆ ಪ್ರಾರಂಭವಾದಾಗಲೇ ಸಾಕಷ್ಟು ಅವಹೇಳಿಕೆಗಳು ಕಂಡು ಬಂದಿದ್ವು. ಆದ್ರೆ ಸರ್ಕಾರ ಇದನ್ನ ನಾವು ಮುಂದುವರಿಸ್ತೇವೆ ಅಂತ ಮುಂದುವರಿಸಿದ್ದಾರೆ. ಆದ್ರೆ ಮುಖ್ಯವಾಗಿ ಇನ್ನು ಗಂಡಸರಿಗೂ ಕೂಡ ಫ್ರೀ ಮಾಡ್ತಾರಾ? ಈಗ ಬೆಲೆ ಅಂತೂ ಏರಿಕೆ ಮಾಡಿದ್ದಾರೆ ಗಂಡಸರಿಗೆ, 100ಕ್ಕೆ 20 ರೂಪಾಯಿ 15 ರೂಪಾಯಿದಂತ ಏರಿಕೆ ಮಾಡಿರ್ತಕ್ಕಂಥದ್ದು, 15% ಅಷ್ಟು ಬೆಲೆಯನ್ನ ಏರಿಕೆ ಮಾಡಿದ್ದಾರೆ. ಮೆಟ್ರೋನಲ್ಲಿ ಕೂಡ ಏರಿಕೆ ಮಾಡಿದ್ದಾರೆ. ಇದರಿಂದ ಗ್ಯಾರಂಟಿ ಯೋಜನೆಗಳಿಂದಂತೂ ಸಾಕಷ್ಟು ಬೆಲೆಗಳು ಏರಿಕೆ ಆಗಿದ್ದಾವೆ. ವಿಧಾನಸೌಧಗಳಲ್ಲಿ ಕಾಗದ ಪತ್ರಗಳು ಏರಿಕೆ ಆಗಿದ್ದಾವೆ, ಹಾಲಿನ ಬೆಲೆ ಏರಿಕೆ ಆಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ. ಈ ರೀತಿ ಸಾಕಷ್ಟು ಬೆಲೆಗಳಲ್ಲಿ ಏರಿಕೆಯಾಗಿ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಗಂಡಸರಿಗೂ ಕೂಡ ಫ್ರೀ ಆಗ್ಬೇಕಾ ಅಂತಕ್ಕಂಥದ್ದನ್ನ ಇದೆಲ್ಲ ವಿಚಾರ ಮಾಡ್ಕೊಂಡು ಸೊ ನೀವು ನಿಮ್ಮ ಅನಿಸಿಕೆಯನ್ನ ತಿಳಿಸಿ. ಹಾಗಾದ್ರೆ ಬನ್ನಿ, ಇನ್ನು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನಾವು ಮಾಹಿತಿಯನ್ನ ಚರ್ಚೆ ಮಾಡೋಣ. ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ 21ನೇ ಕಂತಿನ ಹಣ ಸದ್ಯಕ್ಕೆ ರಿಲೀಸ್ ಆಗ್ತಾ ಇದೆ. 22,500 ಕೋಟಿ ಫಂಡ್ ರಿಲೀಸ್ ಆಲ್ರೆಡಿ ಆಗಿದೆ ಅಂತೆ. ಇನ್ನು ನಿಮ್ಮ ಖಾತೆಗಳಿಗೆ ನಾನು ಜಮಾ ಮಾಡ್ತಕ್ಕಂತಹ ಕೆಲಸವನ್ನ ಈಗಾಗಲೇ ಸ್ಟಾರ್ಟ್ ಮಾಡಿದೀನಿ. ಆ ಪ್ರೊಸೆಸರ್ ಕೂಡ ಸ್ಟಾರ್ಟ್ ಆಗಿದೆ. ಆ ಗ್ರಾಮ ಪಂಚಾಯಿತಿಗೆ ಹೋಗಿ ಬರ್ಲಿಕ್ಕೆ ಒಂದ್ ಸ್ವಲ್ಪ ತಡ ಆಗತ್ತೆ ಅಷ್ಟೇ, ಮತ್ತೇನಿಲ್ಲ. ಯಾಕಂದ್ರೆ ನಮ್ದೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳು ಇರ್ತವೆ. ಬರೀ ಒಂದು ಯೋಜನೆಗೋಸ್ಕರ ನಮ್ಮ ತಲೆಯನ್ನ ಅಲ್ಲೇ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಡೆ ಕೂಡ ನೋಡ್ಬೇಕಾಗತ್ತೆ, ಈ ಕಡೆನೂ ಕೂಡ ನೋಡ್ಬೇಕಾಗತ್ತೆ. ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಾಗಿರ್ಲಿ, ಬೇರೆದವರ ವ್ಯವಹಾರಗಳನ್ನ ಅವುಗಳನ್ನು ಕೂಡ ನೋಡ್ಬೇಕಾಗತ್ತೆ. ಹಾಗಾಗಿ ಒಂದ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ಗೃಹಲಕ್ಷ್ಮಿ ಹಣ ಡೆಫಿನೆಟ್ಲಿ ಜಮಾ ಆಗತ್ತೆ, ವರಿ ಮಾಡ್ಕೊಳ್ಬೇಡಿ. ಇಲ್ಲಿ ಲೇಬರ್ ಕಾರ್ಡ್ ಇದ್ದವ್ರಿಗೂ ಕೂಡ ಜಮಾ ಆಗುತ್ತೆ ಅಂತಾನು ಕೂಡ ಹೇಳ್ತಾರೆ. ಯಾಕಂದ್ರೆ ಮೊನ್ನೆ ಒಂದು ಹೇಳಿಕೆ ಕೂಡ ಕಂಡು ಬಂದಿತ್ತು, ಇದನ್ನ ಸಪರೇಟ್ ಆಗಿ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಲೇಬರ್ ಕಾರ್ಡ್ ಇದ್ದಂತವರಿಗೆ ರಾಮಲಿಂಗ ಇವರು ಸಾರಿ ಸಂತೋಷ್ ಲಾಡ್ ಅವರು ಜಮಾ ಆಗೋದಿಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಕಟ್ಟಡ ಕಾರ್ಮಿಕ ಇಲಾಖೆ ಸಚಿವರಾಗಿದ್ದಾರೆ ಅವರು. ಸೊ ಅವರೇ ಖುದ್ದಾಗಿ ಹೇಳಿದ್ರು ಈ ರೀತಿ ಇಂಥವರಿಗೆ ಜಮಾ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಲೇಬರ್ ಕಾರ್ಡ್ ಇದ್ದವರಿಗೆ BPL ಇರೋದಿಲ್ವಾ? BPL ಇದ್ರೆ ಡೆಫಿನೆಟ್ಲಿ ಜಮಾ ಆಗುತ್ತೆ, ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದ್ದಿದ್ದೆ ಆದ್ರೆ ನಿಮ್ಮ ಹತ್ರ BPL ಅಥವಾ APL ಇದ್ದಿದ್ದಾದ್ರೆ ಡೆಫಿನೆಟ್ಲಿ ಜಮಾ ಆಗುತ್ತೆ. ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ನಾನು ಸಂತೋಷ್ ಲಾಡ್ ಅವರ ಹತ್ರ ಮಾತುಕತೆ ಮಾಡ್ತೀನಿ, ಚರ್ಚೆ ಮಾಡ್ತೀನಿ, ಅದ್ರ ಬಗ್ಗೆ ನೀವು ವರಿ ಮಾಡ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬರುತ್ತೆ ಅಂತಕ್ಕಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ 21ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ರಿಲೀಸ್ ಆಗ್ತಾ ಇದೆ. ಅದೇ ರೀತಿಯಾಗಿ 22ನೇ ಕಂತಿನ ಹಣ ಇದೇ ಜುಲೈನಲ್ಲಿ ನಾನು ಬಿಡುಗಡೆ ಮಾಡ್ತೀನಿ. ಟೋಟಲಿ ನಮ್ಮ ಖಾತೆಗಳಿಗೆ ಬರ್ಬೇಕಾಗಿರ್ತಕ್ಕಂಥದ್ದು ಎಷ್ಟು ಹಣ ಅಂದ್ರೆ 6,000. ಟೋಟಲ್ 3 ಕಂತುಗಳು ಬರ್ಬೇಕಾಗಿದೆ. 21, 22, 23ನೇ ಕಂತಿನ ಹಣ ಕೂಡ ಬರ್ಬೇಕಾಗಿದ್ದು, ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣವನ್ನ ನಾನು ಕೊಡ್ತೀನಿ ಅಂತಕ್ಕಂತಹ ಆಶ್ವಾಸನೆಯನ್ನ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕೊಟ್ಟಿದ್ದಾರೆ. ಹಾಗಾದ್ರೆ ಈಗ ಸದ್ಯಕ್ಕೆ ಈ ಜುಲೈನಲ್ಲಿ 21, 22ನೇ ಕಂತಿನ ಹಣ ಜಮಾ ಆದ್ರೆ, ಅಂದ್ರೆ ಮೇ ಮತ್ತು ಜೂನ್ ತಿಂಗಳ ಹಣ ಜಮಾ ಆದ್ರೆ, ಇನ್ನು ಜುಲೈ ತಿಂಗಳ ಹಣ ಏನಿದೆ ಅಲ್ಲ ಅದು ಆಗಸ್ಟ್ ನಲ್ಲಿ ಬರುತ್ತೆ. ಇಷ್ಟಾದ್ರೂ ರಾಜ್ಯ ಸರ್ಕಾರ ಮಾಡ್ಬೇಕು. ಇಷ್ಟು ಮಾಡ್ಲಿಲ್ಲಪ್ಪ ಅಂದ್ರೆ ಮತ್ತೆ ಹೊರೆ ಬೀಳುತ್ತೆ, ಸುಮಾರು 4 ಕಂತುಗಳನ್ನ ಮತ್ತೆ ಪೆಂಡಿಂಗ್ ಉಳಿಸೊಳ್ಳುತ್ತೆ. ಹಾಗಾದ್ರೆ ಈಗ ಬಹಳಷ್ಟು ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಈಗ ಜೂನ್ ನಲ್ಲಿ ಅಂತೂ ಬಹಳ ತಡ ಆಗಿತ್ತು, ನಮ್ಮ ಮಕ್ಕಳ ಶಾಲಾ ಫೀಸ್ ಗಳನ್ನ ಕಟ್ಟಬೇಕಾಗಿದೆ, ಅದು ಇದು ಅಂತ ಬಹಳಷ್ಟು ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸೊ ಈ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಈಗ ಕೋರ್ಟ್ ಅಂತೂ ಹಾಕಿದೀವಿ, ಆಯ್ತು, ಇನ್ಮೇಲೆ ಮತ್ತೆ ಹೊರಟಿ ಕೇಳಕ್ ಬರ್ತಾರೆ, ಅವಾಗ ನಾನು ಹಾಕೋದಿಲ್ಲ ಅಂತಾನು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಹಣ ಸ್ಟಾರ್ಟಿಂಗ್ ಒಂದು ಒಳ್ಳೆಯ ರೀತಿಯಲ್ಲಿ ಹಂತ ಹಂತವಾಗಿ ಜಮಾ ಮಾಡಿದ್ರು, ಆದ್ರೆ ಈಗ ಯಾಕೆ ಸರಿಯಾಗಿ ಜಮಾ ಮಾಡ್ತಾ ಇಲ್ಲ ಅಂತಕ್ಕಂತಹ ಹೇಳಿಕೆಗಳನ್ನ ಇಲ್ಲಿ ಸ್ವತಃ ಮಹಿಳೆಯರು ಕೇಳ್ತಾ ಇದ್ದಾರೆ. ಈಗ ಮಾಧ್ಯಮದಲ್ಲಿ ನೋಡಿರ್ಬೋದು ನೀವು ನ್ಯೂಸ್ಗಳಲ್ಲಿ ಅದು. ಹಾಗಾದ್ರೆ ನೋಡಿದ್ದೆ ಆದ್ರೆ ನಿಮ್ಗೆ ಕ್ಲಿಯರಿಟಿ ಸಿಕ್ಕಿರತ್ತೆ. ಯಾಕಂದ್ರೆ ಬಹಳಷ್ಟು ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಕಾಯ್ತಾನೆ ಇದ್ದಾರೆ. ಸರ್ಕಾರ ಬಹಳ ಡಿಲೇ ಮಾಡ್ತಾ ಇದೆ. ಈಗ 3 ಕಂತುಗಳ ಪೆಂಡಿಂಗ್ ಉಳಿದಿದೆ, ಇನ್ನು ಮೇಲೆ ಹಾಕ್ಲಿಲ್ಲಪ್ಪ ಅಂದ್ರೆ ಈಗ್ಲೂ ಕೂಡ 4 ಕಂತುಗಳು ಪೆಂಡಿಂಗ್ ಉಳಿಯುತ್ತೆ. ಸುಮಾರು 8,000 ಹಣ ಆದ್ರೂ ಬರ್ಬೇಕಾಗತ್ತೆ. ಇದು ಬಹಳ ಲೇಟ್ ಆಗಿ ಬರ್ತಕ್ಕಂತಹದ್ದು. ಪ್ರತಿ ಕಂತಿನಲ್ಲಿ ಪ್ರತಿ ಕಂತನ 15ರಿಂದ 20 ದಿನ ಆದ್ರೂ ಲೇಟ್ ಆಗ್ತಾ ಇದೆ, ಅಥವಾ ಒಂದೊಂದು ತಿಂಗಳು ಎರಡೆರಡು ತಿಂಗಳು ಕೂಡ ಲೇಟ್ ಆಗ್ತಾ ಇದೆ. ಇಷ್ಟೊಂದು ಡಿಲೇ ಮಾಡಿದ್ರೆ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸುವುದು ಸಹಜನೇ. ಆದಷ್ಟು ಬೇಗ ಜಮಾ ಮಾಡ್ಬೇಕಂತಕ್ಕಂತಹ ಮನವಿ ಕೂಡ ನಮ್ದು ಇರುತ್ತೆ ಸರ್ಕಾರಕ್ಕೆ. ಸೊ ಸರ್ಕಾರಕ್ಕೆ ರಿಕ್ವೆಸ್ಟ್ ಕೂಡ ನಮ್ದು ಇರುತ್ತೆ, ಬೇಗನೆ ಜಮಾ ಮಾಡ್ಬೇಕಂತಕ್ಕಂಥದನ್ನ. ಸೊ ನೋಡಿ, ನಿಮ್ಮ ಅನಿಸಿಕೆ ಏನು ಅಂತಕ್ಕಂಥದನ್ನ ಹೇಳಿ. ಸದ್ಯಕ್ಕಂತೂ 21ನೇ ಕಂತಿನ ಹಣ ರಿಲೀಸ್ ಮಾಡುವಂತಹ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಒಂದ್ ಸ್ವಲ್ಪ ದಿನದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗಿ ಕ್ಲಿಯರ್ ಆಗತ್ತೆ. ಈಗ ಟ್ರಯಲ್ ಕೂಡ ಮಾಡಲಾಗಿದೆ. ಸೊ ಅಲ್ಲಿ ಏನು ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಹಾಗಾದ್ರೆ ವರಿ ಮಾಡ್ಕೊಳ್ಬೇಡಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಶಿವನ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.